One, two, three.
Hi, ಎಲ್ಲರೂ ಹೇಗಿದ್ದೀರಾ ಆ್ಯಂಡ್ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ and welcome back to my NaguSkyline channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ಚಿಕ್ಕ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದು ಯಾರ ಜೊತೆ ಅಂದರೆ ನನ್ನ ಮುದ್ದಿನ ಸೊಸೆಯ ಜೊತೆ ನಾನಿವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ನಾನು ಭಾವಿಸ್ತಾ ಇವಾಗ ವಿಡಿಯೋನ ವಿಡಿಯೋದಲ್ಲಿ ಏನಿದೆ ಅಂತ ಚಿಕ್ಕದಾಗಿ ನಾನು ಹೇಳ್ತಾ ಹೋಗ್ತೀನಿ. ಸಮ್ಮರ್ ಸೀಸನ್ ಇರೋದ್ರಿಂದ ಮಕ್ಕಳುಗಳಿಗೆ ಇಷ್ಟಪಡೋದೇ ಐಸ್ ಕ್ಯಾಂಡಿಗಳು, ಆಮೇಲೆ ಐಸ್ ಕ್ರೀಮ್ಸು, ಜ್ಯೂಸು, ಈ ಥರ ಐಟಮ್ಸ್ಗಳೇ ಅವ್ರಿಗೆಲ್ಲ ಇಷ್ಟ ಆಗುತ್ತೆ. ನಾನು ಇಲ್ಲಿವರೆಗೆ ಯಾವುದು ನಾನು ಐಸ್ ಕ್ರೀಮ್ಸ್ ಆಗಲಿ ಏನೇ ಆಗಲಿ ನಾನು ಮನೇಲಿ ಟ್ರೈ ಮಾಡಿಲ್ಲ. ಇವತ್ತು ನನ್ನ ಸೊಸೆ ಅವಳು ನನಗೆ ಹೇಳ್ಕೊಡ್ತಿದ್ದಾಳ, ಅವಳ ಬಾಯಿಂದನೇ ಕೇಳೋಣ ಅವಳು ಏನು ಮಾಡ್ತಾಳ, ಅವಳು ನನಗೆ ಏನು ಹೇಳ್ಕೊಡ್ತಾಳ ಅಂತ ಹೇಳಿ ಅವಳು ಹೇಳ್ತಾ ಹೋಗ್ತಾಳಂತ ನಾನು ಮಾಡ್ಬೇಕಂತ. ಸೊ ಅವರು ನಾ ಅವರು ತಿನ್ನಕ್ಕೆ ಇಷ್ಟಪಡ್ತಾರ, ಸೊ ಅವ್ರ ಜೊತೆ ನಾನು ತಿಂತೀನಿ. ಸೊ ಓಕೆ, ಕೇಳೋಣ ಬನ್ನಿ. ನನ್ನ ಸೊಸೆ ಹೆಸರು ಬಂದು ರಕ್ಷಾ ಅಂತಂದು ಹೇಳಿ ನಾನೀಗ ಅವಳನ್ನ ಕೇಳ್ತೀನಿ ಯಾವ ಥರ ಮಾಡೋದು ಅಂತ ಹೇಳಿ. ಹಾಯ್ ರಕ್ಷಾ.
ಹಾಯ್.
ಏನವ ಇವತ್ತು ಏನು ಮಾಡ್ಬೇಕಂತ ಮಾಡಿ ನೀನು? ಅತ್ತಿ ಕಡೆಯಿಂದ ಏನು ಕೆಲಸ ತೆಗೆಸ್ಕೋಬೇಕಂತ ಮಾಡಿದಿ?
ಐಸ್.
ಐಸ? ಯಾವ ಐಸ್ ಅದು?
Majjige ice.
Majjige ice. Majjige ice ಯಾವಾಗ ಮಾಡಿದ್ದೀವ ನೀನು?
ನಮ್ಮೂರಾಗ.
ನಿಮ್ಮ ಊರಾಗ ಮಾಡಿದ್ದೇನ? ಟೇಸ್ಟ್ ಹೆಂಗಿತ್ತ?
ಮಸ್ತ್.
ಹೌದಾ? ತಂಗಿಯರೆಲ್ಲ ತಿಂದಿದ್ರನ?
ಹ್ಞೂ.
ಅವರೆಲ್ಲ ಏನಂದಿದ್ರ?
ಅವರು ಮಸ್ತ್ ಇತ್ತು.
ಮಸ್ತ್ ಇತ್ತಂತ ಹೇಳಿದ್ರನ?
ಹ್ಞೂ.
ಈಗ ಮತ್ತೆ ನೀ ಮಜ್ಜಿಗೆ ಐಸ್ ನನಗೆ ಹೇಳ್ಕೊಡ್ಬೇಕಂತ ಹೇಳ್ತೀಯಲ್ಲ, ಎಷ್ಟೊತ್ತನ ಟೈಮ್ ಹಿಡಿತೈತವ ಅದು ಮಾಡಕ್ಕೆ?
ಹ್ಞೂ. ಐದು ನಿಮಿಷ.
ಐದು ನಿಮಿಷ ಅಷ್ಟ?
ಹ್ಞೂ.
ಆಮೇಲೆ ಅದಕ್ಕೆ ಮಾಡಕ್ಕೆ ಜಗ್ ಜಗ್ ಐಟಮ್ ಬೇಕನ?
ಇಲ್ಲ.
ಇಲ್ಲನ? ನೋಡ್ರಿ, ಐದು ನಿಮಿಷದಾಗ ಆಗುತ್ತಂತ ಮಜ್ಜಿಗೆ ಐಸ್. ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ಇವತ್ತ ನನ್ನ ಸೊಸ್ತ್ಯಾರು ಬಂದಾರ, ಅವರು ಐಸ್ ಮಾಡೋಣತ್ತಿ ಐಸ್ ಮಾಡೋಣತ್ತಿ ಅಂದ್ರೆ ನನಗಂತೂ ಐಸ್ ಮಾಡಕ್ ಬರೋದಿಲ್ಲ, ಬರೀ ಐಸ್ನ ಹೊರಗೆ ಹೋಗಿ ತಿನ್ನೋದು <laughs> ಅಷ್ಟೇ ಗೊತ್ತು, ಬೇಕಾದ್ರೆ ಹೊರಗೆ ಕರ್ಕೊಂಡು ಹೋಗ್ತೀನಿ ಬರ್ರಿ ಅಂದೆ. ಇಲ್ಲತ್ತಿ ಭಾಳ ಈಸಿ ಐತಿ, ನಾನು ಹೇಳ್ಕೊಂಡು ಹೇಳ್ಕೊಡ್ತೀನಿ ಆಳತ್ತಿ, ನೀನು ಮಾಡತ್ತಿ ಅಂತಂದು ಹೇಳಿದ್ರು. ಸೊ ಅದಕ್ಕೆ ಇವತ್ತು ನಮ್ಮ ಮುದ್ದಿನ ಸೊಸಿನ ಕರ್ಕೊಂಡು ಇನ್ನೊಬ್ಬಾಕಿ ಅದಾಳ ಹಿಂದೆ ಕುಂತಾಳಲ್ಲಿ, ಆಕಿನೂ ಆಮ್ಯಾಗ ತೋರಿಸ್ತೀನಿ ನಾನು, ಯಾಕಂದ್ರೆ ಆಕಿ ನಮ್ಮನ್ನ ನೋಡ ಅಂತಾಳೆ ಇಲ್ಲಿ ಸುಮ್ಮ ಸೈಲೆಂಟಾಗಿ ಕುತ್ಕೊಂಡು ಇವ್ರ ತಂಗಿಕ್ಕಿ ಆಕಿನ ಟೇಸ್ಟ್ ಮಾಡಕ್ ಕೊಡ್ತೀವಿ.
ಇವತ್ತಿನ ಯಾವ ಥರ ಬಂತ.
ನೆಕ್ಸ್ಟ್ ಮಜ್ಜಿಗೆ ಐಸ್ ಅಲ್ಲಮ್ಮ, ಮಜ್ಜಿಗೆ ಐಸ್ ಮಾಡಕ್ಕೆ ಏನೇನು ಬೇಕು ಅಂತ ಹೇಳಿ ಈಗ ನಾವು ನಿಮ್ಗೆ ಹೇಳ್ಕೊಡ್ತಾ ಹೋಗ್ತಾಳ ನನ್ನ ಸೊಸಿ.
ಹ್ಞೂ.
ಸೊ ನಾನು ಮಾಡ್ತಾ ಹೋಗ್ತೀನಿ.
ಸೊ ಬನ್ನಿ, ನಮ್ಮ ರಕ್ಷಾ ರೆಡಿ ಆಗ್ಯಾಳ Majjige ice ಅತ್ತಿಗೆ ತಿನ್ಸಕ್ಕೆ ಮಾಡಿ.
ಈಗ ಸ್ಟಾರ್ಟ್.
ಸೊ ಅದಕ್ಕೋಸ್ಕರ ಆಕಿ ಏನೇನು ತೊಗೊಂಡಾಳ Majjige ice ಮಾಡಕ್ಕೆ ಅಂದ್ರೆ ಆಕಿ ಏನೇನು ಹೇಳ್ತಾಳ ಅದನ್ನು ರೆಡಿ ಮಾಡೇನಿ. ಬಟ್ ಅರ್ಧ ಆಕಿನ ರೆಡಿ ಮಾಡ್ಕೊಂಬಿಟ್ಟಾಳ ಏನೇನು ಬೇಕಂತಂದು ಹೇಳಿ. ಈಗ ನನಗೆ ಹೇಳ್ತಾಳೆ, ಜೊತೆಗೆ ನಿಮಗೂ ಏನೇನು ತೊಗೊಂಡಾಳ ಅಂತಲೂ ಹೇಳ್ತಾಳೆ. ಹೇಳ್ತೀಯಲ್ಲ ನಮ್ಮ ಸ್ಟಾರ್ ವೀಕ್ಷಕರಿಗೆ ಏನೇನು ತೊಗೊಂಡಿ ಅಂತ ಹೇಳಿ?
ಹ್ಞೂ ಹ್ಞೂ ಫಸ್ಟಿಗೆ ಒಂದು ಗ್ಲಾಸ್ ಮೊಸರು.
ಹಾಂ ಸರಿ, ಓಕೆ, ಸ್ಟಾರ್ಟ್ ಮಾಡೋಣ. ಮೊಸರು, ಹಾಂ ಸ್ವಲ್ಪ ಆಕಿಗೆ ಉದ್ದಾಗಂಗಿಲ್ಲ ರೀ ಕೈ ಹಿಡಿ. ಒಂದು ಗ್ಲಾಸ್ ಮೊಸರು ತೊಗೊಂಡಿದ್ದಿ.
ಹ್ಞೂ
ಹಾಂ, ಗಟ್ಟಿ ಮೊಸರು ಇರ್ಬೇಕನ?
ಇಲ್ಲ.
ನಡಿತೈತಿ ನಡಿತೈತಿ.
ಹ್ಞೂ
ಅದಾದಮೇಲೆ
ಜೀರಿಗೆ ಪುಡಿ.
ಒಂದು ಚಮಚೆ ಅಷ್ಟು ಸಾಕಲ್ಲ?
ಹ್ಞೂ ಒಂದಿಷ್ಟು ಪುದೀನ.
ಹಾಂ ಸಾಕು. ಹ್ಞೂ ಇಷ್ಟು ಪುದೀನ ಎಲ್ಲಿ ತೊಗೊಂಡಾಳ್ರಿ, ಅದೇನೋ ಡೆಕೋರೇಟ್ ಮಾಡಕ್ಕೆ ಬೇಕಂತ ಆಕಿಗೆ, ಇದು ಎಕ್ಸ್ಟ್ರಾ ಆ್ಯಡ್ ಇದು. ಹಾಂ ಹಾಂ ಇಷ್ಟು ಉಪ್ಪ.
ಉಪ್ಪು ತಗೊಂಡಿರಿ.
ಇದು ಮುಗೀತಾ ಈಗ?
ಹ್ಞೂ
ಇದಾದ್ಮೇಲೆ ಮತ್ತೆ ಇಲ್ಲಿ ಏನೋ ತೊಗೊಂಡಿಯಲ್ಲವಿ?
ಒಂದು ನಾಲ್ಕು ಕಡ್ಡಿ ತಗೊಂಡಿರಿ.
ಕಡ್ಡಿ ಎದಕ್ಕೆ?
ಕಡ್ಡಿ ಐಸ್
ಐಸ್ ಇಡಾಕನ? ಕಡ್ಡಿ ಇವು ಇಂಥವು ಇದ್ರೂ ನಡಿತೈತಿ, ಹೆಂಗಿರ್ಬೇಕು ಇವು ಕಡ್ಡಿ? ಅದಕ್ಕೆ ತಗೋಬೋದಾ?
ಯಾವ ತಗೋಬೋದು.
ಮತ್ತೇನು ತೊಗೊಂಡಿಯಮ್ಮ?
ಮತ್ತು ಒಂದು ನಾಲ್ಕು ರೌಂಡ್ ಶೇಪ್ ಕಟ್ ಮಾಡಿ
ಹ್ಞೂ ಹ್ಞೂ
ರೊಟ್ಟಿ ತಗೊಂಡಿನಿ.
ಇದು ರೌಂಡ್ ರಟ್ಟು ತೊಗೊಂಡ್ಲು. ನಿನ್ನೆ ನಾವು ಡಿಸ್ಕಷನ್ ಮಾಡಿದ್ವಿ, ಇಲ್ಲ ಅತ್ತಿ ಹಿಂಗೆ Majjige ice ನಂಗೆ ಮಾಡೋದು ಗೊತ್ತು ಅಂದ್ಕುಟ್ಲೇನ ಆಕಿನ ಅಂದ್ಲು ತಾನ ರಟ್ಟು ತೊಗೊಂಡು ಕಟ್ ಮಾಡಿ ತಾನ ಈ ಶೇಪ್ ಒಳಗೆ ಇಟ್ಟಾಳ. ಬಟ್ ಅದು ನಿಮ್ಗೆ ಹೋಗ್ತಾ ಹೋಗ್ತಾಳ ಹೆಂಗೆ ಯಾವ ಥರ ಮಾಡ್ತಾಳ ಅಂತ ಹೇಳ್ತಾಳ. ನನಗೂ ಇನ್ನೂ ಹೇಳಿಲ್ಲ ಆಕಿ ಇದನ್ನು ಯಾವ ಥರ ಇಡ್ತಾಳ ಅಂತ ಹೇಳಿ, ನನಗೂ ಅದು ಸಸ್ಪೆನ್ಸ್ ಐತಿ. ನೆಕ್ಸ್ಟ್ ಏನು ತೊಗೊಂಡಿಯಮ್ಮ?
ನೆಕ್ಸ್ಟ್ ಒಂದು ನಾಲ್ಕು ಗ್ಲಾಸ್ ತಗೊಂಡೀನಿ.
ನಾಲ್ಕು ಗ್ಲಾಸಾ? ನಾಲ್ಕು ಯಾಕೆ ತೊಗೊಂಡಿದಿ?
ನಾಲ್ಕು ಮಂದಿ.
ನಾವು ನಾಲ್ಕ ಮಂದಿದ್ದೀವಿ, ಅದಕ್ಕೆ ನಾಲ್ಕು ತೊಗೊಂಡಾಳ್ರಿ ಆಕಿ. ಮತ್ತು ಅವ್ರ ಮನೆಗೆ ಜಾಸ್ತಿ ಮಂದಿದ್ರೆ
ಅವ್ರು ಅವ್ರು ಅವ್ರ ಮನ್ಯಾಗ ಎಷ್ಟು ಅದಾರ ಅಷ್ಟು ಗ್ಲಾಸ್.
ಬೇಸಿಕ್ ಈಗ ಏನು ಬೇಕು ಅಂತಂದು ಹೇಳಿದ್ಲು. ಈಗ ನೆಕ್ಸ್ಟ್ ನೀ ಹೇಳ್ಕೊಡ್ತೀಯ, ನೀನ ಮಾಡ್ಬಿಡ್ತೀಯ?
ಹ್ಞೂ ಹೇಳ್ಕೊಡ್ತೀನಿ.
ಹಾಂ, ಈಗ ನೆಕ್ಸ್ಟ್ ನನಗೆ ಹೇಳ್ಕೊಡ್ತಾಳ್ರಿ, ಆಮೇಲೆ ಅರ್ಧ ಆಕಿನೂ ಮಾಡ್ತಾಳೆ. ಆಕಿಂದ ಮೂಡ್ ಸ್ವಿಂಗ್ಸ್ ಹೆಂಗಿರುತ್ತೆ ಅದ್ರ ಮೇಲೆ ಡಿಪೆಂಡ್. ಸೊ ಓಕೆ ಬರ್ರಿ, ಇದನ್ನು ಹೆಂಗೆ ಮಾಡೋದು ಅಂತ ನೆಕ್ಸ್ಟ್ ನಾವು ಏನು ಮಾಡಬೇಕು ಸ್ಟಾರ್ಟ್.
ಇದು ಇದು ಒಂದಿಟ್ಟು ಮಜ್ ಮೊಸರು ಐತಲ್ರಿ, ಇದನ್ನ ಮಜ್ಜಿಗೆ ಮಾಡ್ಕೋಬೇಕ್ರಿ.
ಹ್ಞೂ ಇದನ್ನ ಮಜ್ಜಿಗೆ ಮಾಡ್ಕೊಂಡ ಹಿಂಗೆ ಗಟ್ಟಿದ್ರೆ ಚಲೋ ಆಗಲ್ಲ ಅಂದೇನ, ಸ್ವಲ್ಪ ಮಜ್ಜಿಗೆ ಮಾಡ್ಕೊಳ್ಳಬೇಕು.
ಇಲ್ಲ. ಹ್ಮ್
ಯಾಕಂದ್ರೆ ಇದು ಮಜ್ಜಿಗೆ ಐಸಲ್ರಿ, ಅದಕ್ಕೆ ಮಜ್ಜಿಗೆ ಮಾಡ್ಕೋಬೇಕು ಇದನ್ನ.
ಎರಡು ಗ್ಲಾಸ್ ತಗೊಂಡಿನ್ರಿ.
ಹಾಂ, ಈಗ ಇದನ್ನ ಏನು ಮಾಡಬೇಕು?
ಇದರಿಂದ ಇದಕ್ಕೆ ಹಾಕ್ಬೇಕು.
ಹಾಂ, ಆಕಿ ಹಿಡಿಯೋಕ್ಕಾಗಲ್ಲ. ಯಾಕೆ ಹಿಂಗ್ಯಾಕೆ ಮಾಡ್ಕೋಬೇಕು ಇದನ್ನ?
ಇದು ಮಜ್ಜಿಗೆ ಆಗುತ್ತೆ.
ಮಜ್ಜಿಗೆ ನೀರು ಹಾಕಿದ್ರೇನ ಅದಕ್ಕೆ ನೀವು?
ಹ್ಮ್
ಹಾಂ, ಸ್ವಲ್ಪ ನೀರು ಹಾಕೋಬೇಕ್ರಿ ಇದಕ್ಕೆ. ಆಕೆ ಹಾಕ್ಬಿಟ್ಟಿದ್ಲು. ಎಷ್ಟು ಸತಿ ಮಾಡ್ಬೇಕು ಇದನ್ನ ಹಿಂಗ?
ಇದು ಮಜ್ಜಿಗೆ ಆಗೋ ತನಕ ಮಾಡ್ಕೊ.
ಸ್ವಲ್ಪ ಕಣ್ಣಿ ಕಣ್ಣಿ ಇರ್ಬೇಕಾ ಏನ?
ಸ್ವಲ್ಪ ಇಡ್ಬೇಕು.
ಅಂದ್ರ ಸ್ವಲ್ಪ ಕಣ್ಣಿ ಕಣ್ಣಿ ಇದ್ರ ತಿನ್ಬೇಕಾದ್ರ ಅದು ಅವ್ರಿಗೆ ಗಟ್ಟಿ ಗಟ್ಟಿ ರುಚಿ ಬರುತ್ತಲ್ಲ, ಅದಕ್ಕೆ ಟೇಸ್ಟ್ ಅನ್ಸುತ್ತ. ಇದು ನಮ್ಗೆ ಹಿಂಗ ಆಗೇತಂತ ಯಾವಾಗ ಗೊತ್ತಾಗುತ್ತವ?
ಹ್ಮ್
ಇದು ಮಜ್ಜಿಗೆ ಆತಂತ ಹೆಂಗ್ ಗೊತ್ತಾಗುತ್ತ?
ನಾವು ನನಗೆ ಗೊತ್ತಾಗ
ಗೊತ್ತಾಗುತ್ತಾ? ಹ್ಮ್ ನೋಡ್ರಿ, ಇದನ್ನ ಈ ತರ ಪ್ರೊಸೆಸ್ ಮಾಡ್ಕೊಂಡ್ಲ. ಈಗ ಆಲ್ಮೋಸ್ಟ್ ಆಲ್ ಆತನ.
ಹ್ಮ್ ಹ್ಮ್
ಅಲ್ಲಿ ವಿಡಿಯೋದಾಗ ಅವ್ರಿಗೊಂದ್ಸತಿ ತೋರಿಸ್ತೀನಿ ನೋಡು.
ಬರಮ್ಮ ನಿನ್ಗೋಳಿ.
ಹ್ಮ್ ಹ್ಮ್ ಇಲ್ಲಿ ನೋಡ್ರಿ, ಆಕಿ ವೇಟ್ ಐತಲ್ಲ, ಮಜ್ಜಿಗೆ ಆತ. ಈಗ ಮಜ್ಜಿಗೆ ಆದ್ಮೇಲೆ ನೆಕ್ಸ್ಟ್ ಏನೇನ್ ಮಾಡ್ಬೇಕು ಅಂತಂದು ಹೇಳವ ನಮ್ಗ.
ಹ್ಮ್ ಫಸ್ಟ್ ಒಂದಿಟ್ಟು ಉಪ್ಪು ಹಾಕೋಬೇಕತ್ತಿ.
ಹ್ಮ್ ಹ್ಮ್ ಈಟ್ ಅಂದ್ರೆ ಎಷ್ಟು?
ನಮಗ ರುಚಿ ಆಗುತ್ತಲ್ಲ ಅಷ್ಟ.
ಅಷ್ಟ. ಇದು ತಿರ್ಗಿಸ್ತೇನ?
ಹ್ಮ್ ಹ್ಮ್
ಹ್ಮ್ ಇಲ್ಲ, ಆಕಿ ಸ್ವಲ್ಪ ಇದಾಗಲ್ಲ, ನನ್ ನಡಕ್ ನಡಕ್ ಕೇಳ್ದಂಗೆಲ್ಲ ಆಕಿ ಹೇಳ್ಕೊಂತ ಹೊಕ್ಕಳ. ಎಷ್ಟೊತ್ತನ ಕರ್ಗಿಸ್ಬೇಕು ಇದನ್ನ ಹಿಂಗ?
ಅದು ಕರ್ಗೋವರೆಗೂ ಕರ್ಸ್.
ಉಪ್ಪು ಇರುತ್ತ
ಹ್ಮ್ ಕೆಳಗಿದ್ರೆ ಕಾಣುತ್ತೆ.
ಕಾಣುತ್ತ?
ಹ್ಮ್ ಇದು ಇದು ಹಿಂಗ ಕರ್ ಕರ್ ಅಂತ.
ಕೆಳಗಿದ್ರೆ ಹೆಂಗ್ ಕಾಣುತ್ತ? ಹಾ, ಅಂದ್ರ ಅದು ಕೆಳಗಿದ್ರ ಅದು ಸೌಂಡ್ ಬರುತ್ತಲ್ರಿ ಕರ್ ಕರ್ಗ ಅಂತ ಹೇಳಿ, ಅದನ್ನ ಹೇಳ ಅಂದಾಳಕಿ ನನಗ, ಇನ್ನೂ ಕರಗಿಲ್ಲ ಅಂತ. ಇದಾದ್ಮೇಲೆ ನೆಕ್ಸ್ಟ್
ಈ ಪುಡಿ
ಹಾಕೋಬೇಕಾ?
ಹ್ಮ್
ಇದು ಎಷ್ಟು ಹಾಕೋಬೇಕಾ? ಹಾಕ್ಲೇನ? ಹೆಲ್ಪ್ ಮಾಡ್ಲೇನ?
ಇಲ್ಲ.
ಹಾಕೋತೀಯ? ಬ್ಯಾಡ ಅಂತ ಹೇಳಿ ನಾ ಮಾಡ್ಕೊಂತಾಳಂತ.
ಏನಾಗಿ ಅತ್ತಿ ಇದನ್ನ ಹಚ್ಚಿದ್ರ
ಹಾ, ಹಾಕೋ. ಜೀರಿಗೆ ಪುಡಿ ಹಾಕತ್ತಲ್ಲ. ಹ್ಮ್ ಅದೇನು ಎಷ್ಟು ಎಲ್ಲಾನು ಜಜ್ಕೊಂಡಿದ್ವಿ ಅಷ್ಟು ಹಾಕ್ಯಾಳಕ್ಕಿ.
ನಾಲ್ಕು ಗ್ಲಾಸ್ ತಗೋಬೇಕು.
ಹ್ಮ್
ಆಮೇಲೆ ಅದಕ್ಕೆ ಕೂಡ್ಸಿದ್ದೆಲ್ಲ ತಗೋಬೇಕು.
ಹ್ಮ್
ಒಂದು ಸ್ಪೂನ್ ತಗೊಂಡಿನಿ.
ಹ್ಮ್ ಇದು ಫುಲ್ ಫುಲ್ ಹಾಕ್ಬೇಕಾ? ಎಷ್ಟು ಹಾಕ್ಬೇಕು?
ಇಷ್ಟ.
ಇಷ್ಟಿಷ್ಟ. ಆಮೇಲೆ ಹಾ ಹಾ ದೊಡ್ಡ ಗ್ಲಾಸ್ನಾಗೂ ಮಾಡ್ಬೋದನ ಇದನ್ನ?
ಸಣ್ಣದು ಬೇಕಾದ್ರೆ ಇಷ್ಟ. ಹ್ಮ್
ಹ್ಮ್ ಆಕಿಗೆ ಸ್ವಲ್ಪ ಮಾತಾಡ್ಕೊಂಡ್ ಮಾಡಾಕ ಕೈ ಶೇಕ್ ಆಗತೈತ್ರಿ, ಅದಕ್ಕೆ ಆಕಿ ಹಂಗ ಹಾಕಾತಳ. ಈಕಿ ಮಾಡೋದ್ ನೋಡಿ, ಇದು ಆ್ಯಡ್ ಮಾಡೋದ್ ನೋಡಿ ನನಗ ಶಾಕ್ ಆಗಿನಿ. ಯಾಕಂದ್ರ ನಾವೇನಾರ ಒಂದು ಕಂಟೆಂಟ್ ಕ್ರಿಯೇಟ್ ಮಾಡ್ಬೇಕಂದ್ರ ನಾಳಿದ್ ಹೆಂಗ ಏನ್ ಎತ್ತ ಅಂತ ಎಲ್ಲಾನು ವಿಚಾರ ಮಾಡ್ಬೇಕು. ಈಕಿ ಪಟ್ ಅಂತ ಬಂದು ಮಾಡೇ ಬಿಟ್ಲಿ ಇದನ್ನ. ಆಮೇಲೆ ನನಗೂ ಕೊಡ್ಲಿಲ್ಲ ಆಕಿ ಹೆಲ್ಪಿಂಗಿಗೆ. ನಾನ ಮಾಡ್ಬಿಡ್ತೀನಿ ತೋ ಅತ್ತಿ, ನಾನ ಮಾತಾಡ್ತೀನಿ ಅಂತ ಹೇಳಿದ್ಲ. ಭಾಳ ಖುಷಿ ಆತು ನನಗ. ನಾಳೆ ಐಸ್ ಆಗುತ್ತೆ, ಇದನ್ನ ಯಾವಾಗ ನಾ ಟೇಸ್ಟ್ ಮಾಡಿ ನೋಡಿನಿ, ಒಂಚೂರು ಕೊಡವಳ್ಳಕಿ ನನಗೆ, ನೆಕ್ಕಾಕು ಕೊಡವಳ್ಳ ಟೇಸ್ಟ್ ಹೆಂಗಾಗೈತೆ ಅಂತ ನೋಡಾಕ. ನಾಳೆ ತಿನ್ನುವಂತೈತಿ ನೀನು ಅಂತ ಹೇಳ್ಯಾಳ. ಆಕಿನ ತಿನ್ನುವಲ್ಲ.
ರಟ್ಟು ತಗೊಂಡು ಇದ್ರ ಇದ್ರೊಳಗೆ ತುರುಕ್ಬೇಕು.
ಲೇ, ನಂಗಾಗ್ಲೇ ಇಷ್ಟು ಹೇಳಾಕ ನಾ ಆಮೇಲೆ ಹೇಳ್ತೀನಿ ವಿಡಿಯೋದಾಗ ಅಂತಂದ್ಲ.
ಇದ್ರೊಳಗೆ ಹಾಕ್ಬೇಕು.
ಹ್ಮ್ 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 ಅಲ್ಲಲ್ಲ, ಇದು ರಟ್ ಹಾಕಿ ಇದನ್ನ ಇದನ್ನೇ ಯಾಕೆ ಹಿಂಗ ಕುಂದ್ರಸ್ಬೇಕು? ಇದನ್ನ ಹಿಂಗ ಇಡ್ಬೋದಲ್ಲ ಇದನ್ನ.
ಯಾವ್ದು ಈ ಕಡೆ ಹೋಗುತ್ತೆ.
ಆ ಓಹೋ, ಅಂದ್ರ ಇದೈತಲ್ರಿ, ಇದು ಹಿಂಗಿಟ್ರೆ ಇಲ್ಲಿ ಸೈಡ್ ಬಿದ್ದ್ ಬಿಡ್ತೈತಲ್ಲ, ಅದು ತಗೊಳಕಾಗಲ್ಲ. ಇದು ಮಧ್ಯೆ ಆದ್ರ ಸ್ಟಿಪ್ಪಾಗಿ ಕುಂದ್ರುತ್ತ, ಅದಕ್ಕೋಸ್ಕರ ಆಕಿ ಸಸ್ಪೆನ್ಸ್ ಆಗಿ ಇಟ್ಟಿದ್ಲು ಅದನ್ನ. ಹ್ಮ್ ಇದಕ್ಕ ಆಮೇಲೆ ಏನಾರ ಅನ್ಸೋಣ ಅಂತ ತಗೋಬೇಕಂದ್ರ ಅದು ನೀನ್ ಏನ್ ಹೇಳ್ತಿ ಅದನ್ನ ಅಂಟಿಸ್ತೀನಿ ನಾನು. ಹಿಂಗ ಎಲ್ಲದಕ್ಕೂ ಹಾಕೋದನಮ್ಮ?
ಇದನ್ನ ಯಾವಾಗ ತಿಂದಿನೋ ಐಸ್ ಯಾವಾಗ ಅನಿಸ್ಬಿಡೈತೆ ನನಗೆ. ಚಲೋ ಆಗಿರುತ್ತಲ್ಲ, ಚಲೋ ಮಾಡಿರ್ತೀಯಲ್ಲ, ಉಪ್ಪುಗೆ ಇಪ್ಪು ಜಗ್ಗರ ಹಾಕ್ಬಿಟ್ಟಿರ್ತೀಯನ್ ಮತ್ತೆ ಹೆಲ್ಪ್ ಮಾಡ್ಲೇನ ಏನಾರ?
ಹ್ಮ್ ಹ್ಮ್
ಬೇಡ, ನೋ ಹೆಲ್ಪ್. ಅಲ್ಲಿ ನೀವು ಊರಾಗ ಮಾಡ್ಕೊಂಡಿರ್ತೀರಲ್ಲ, ಬ್ಯಾಸ್ಗಿ ಬಂದ್ರೆ ಮಾಡೇ ಬಿಟ್ಟಿರ್ತೀರೇನ ಇದನ್ನ?
ಇಲ್ಲ, ಅವಾಗ ಅವಾಗ ಅಷ್ಟ ಮಾಡಿ.
ಹ್ಮ್ ಮತ್ತೆ
ಅತ್ತಿ ರೆಡಿ ಮಾಡೀನಿ, ಹಾಕು ಹಿಂಗೆ ಮುಚ್ಚೀನಿ.
ಹ್ಮ್ ಹ್ಮ್ ಹ್ಮ್
ಈಗ ಇವನ್ನ ಫ್ರಿಜ್ನಾಗ ಇಡ್ತೀನಿ. ನಾ ನಾಳೆ ಬೆಳಿಗ್ಗೆ ತಿಂದ್ರೆ ಭಾಳ ತಂಪಾಕೈತಿ.
ಹಾಂ ಹ್ಮ್
ನಾ ನಾಳೆ ಮಧ್ಯಾಹ್ನ ತಿನ್. ಹಾಯ್, ನಿನ್ನೆ ನಾನು ನಮ್ಮ ಅತ್ತೆ ಐಸ್ ಮಾಡಿದ್ದೆಲ್ಲ, ಅದನ್ನ ಅದು ಈಗ ಐಸ್ ಆಗಿದೆ. ಬನ್ನಿ ನೋಡೋಣ, ಈಗ ತಿನ್ನೋ ನೋಡೋಣ ಬನ್ನಿ. ಬನ್ನಿ ಐಸ್ ನೋಡೋಣ. ತಂಗಿ ಈಗ ಐಸ್ ತೆಗ್ದಾಳ, ಓಪನ್ ಮಾಡ್ತೀನಿ. ಮ್ಯಾಗಿನ ರೊಟ್ಟೆ ಐತಲ್ರಿ, ಅದನ್ನ ತೆಗಿತೀನಿ ರೀ. ಈಗ ಇದನ್ನ ತೆಗಿತೀನಿ ರೀ. ನಾ ಮೊದಲು ತಿನ್ನಲ್ರಿ, ನಮ್ಮ ತಂಗಿಗೆ ಮೊದಲು ತಿನ್ನಿಸ್ತೀನಿ ರೀ. ಎದಕ್ಕಂದ್ರೆ ಅಕ್ಕಿ ತಿಂಡಿ ಪೋತಿ ಅದಲ್ರಿ.
ಹೆಂಗಾಗೈತೆ?
ನಾ ಮಾಡಿದ್ ಹೆಂಗೈತಿ? ಸೂಪರ್.
ಸ್ಟಾರ್ ವೀಕ್ಷಕರುಗಳಿಗೆ ಇವತ್ತಿನ ನನ್ನ ಸೊಸೆ ಮಾಡಿದಂಥ ಚಿಕ್ಕ ವಿಡಿಯೋ ಇಷ್ಟ ಆಯಿತು ಅಂತ ನಾನು ಭಾವಿಸ್ತಾ, ಆ್ಯಂಡ್ ಇನ್ನೊಂದು ಏನು ಅಂತಂದರೆ ಇಲ್ಲಂತೂ ಜಾಸ್ತಿ ಐತಿ. ನಿಮ್ಮ ಊರಾಗ ಜಗ್ಗೈತಲ್ಲ ಅಮ್ಮ ಬಿಸಿಲು, ಅಲ್ಲಿ ಜಗ್ಗೈತಿ, ಇಲ್ಲೇ
ಹ್ಞೂ, ಇಡ್ಲಿ ಬಾಳ.
ಇಲ್ಲಿಯೂ ಭಾಳ ಐತ್ರಿ ಬಿಸಿಲು. ಯಾಕಂದ್ರೆ ಫ್ಯಾನ್ ಆನ್ ಮಾಡಿದ್ರು ಅಷ್ಟು ಚಳ ಆಗ ಅಂತೈತಿ. ಆಮೇಲೆ ಹೊರಗೂ ಎಲ್ಲಿ ಜಾಸ್ತಿ ಮಕ್ಕಳನ್ನ ಬಿಡಬೇಡ್ರಿ ಅಂತ ನಾನು ಹೇಳ್ತೀನಿ. ಮನ್ಯಾಗ ಹೆಂಗಪ್ಪ ಕಟ್ಟಿ ಹಾಕೋದು ಅಂತಲೂ ಅನ್ಬೋದು. ಸ್ವಲ್ಪ ಓದೋ ಟೈಮಲ್ಲಿ ಓದ್ರಿ, ಅವ್ರ ಜೊತೆನೂ ನಾವು ಮಕ್ಕಳಾಗಿದ್ರು ಬೆಟರ್, ಅವರು ನಮ್ಮ ಜೊತೆನೂ ಬೆರೀತಾರ. ಅಲ್ಲೇ ಮಕ್ಕಳುಗಳಿಗೆ ನೀರನ್ನ ಜಾಸ್ತಿ ಕುಡಿಸಿ. ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಮರೀದೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ.
ಕಮೆಂಟ್ ಮಾಡಿ. ಇವತ್ತಿನ ನನ್ನ ಚಿಕ್ಕ ವಿಡಿಯೋನ ನಾನು ಕ್ಲೋಸ್ ಮಾಡ್ತಿದ್ದೀನಿ. ಮತ್ತು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, ಸೊ ಓಕೆ, ಎಲ್ಲರಿಗೂ ನಮಸ್ಕಾರಗಳು.
ನಮಸ್ಕಾರಗಳು.